Hi friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನಿವತ್ತು ಬ್ಯೂಟಿಫುಲ್ ಆಗಿರುವಂತಹ ಹೆಣ್ಣು ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತಹ ಕಡ ಡಿಸೈನ್ಸ್ಗಳನ್ನ ತಗೊಂಡು ಬಂದಿದ್ದೀನಿ. ಇವಾಗೆಲ್ಲ ತುಂಬ ಫ್ಯಾಷನಲ್ಲಿ ನಡೀತಾ ಇರೋದಂದರೆ ಕಡ ಡಿಸೈನ್ಸು, ಅಥವಾ ನೀವು ಖಡ್ಗ ಅಂತನಾರು ಅನ್ಬೋದು, ಕಡ ಅಂತನಾರು ಅನ್ಬೋದು. ತುಂಬ ಡೀಸೆಂಟಾಗಿ ಒಂದು ಒಳ್ಳೆ ಅಫಿಷಿಯಲ್ ಲುಕ್ ಕೊಡೋವಂತಹದ್ದು, ಹಾಗೆ ತುಂಬ ನಮ್ಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುವಂತಹ ಕಡ ಡಿಸೈನ್ಸ್ಗಳನ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದೊಂದು ಒಂದೊಂದು ರೀತಿಯ ವೆಯ್ಟ್ಸಲ್ಲಿ ಇರುತ್ತೆ ನಿಮಗೆ. ಕೈ ಕೆಲವ್ರಿಗೆ ದಪ್ಪ ಇರ್ಬೋದು, ಸಣ್ಣ ಇರ್ಬೋದು. ಸೊ ಅಂಥವ್ರಿಗೆ ಸ್ವಲ್ಪ ವೆಯ್ಟ್ ವೇರಿಯೇಷನ್ ಬರ್ಬೋದು ಅಷ್ಟೇ. ಮಿನಿಮಮ್ ನಿಮಗೆ ಒಂದು 10 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಸೇಮ್ ನೀವೇನು ಬ್ಯಾಂಗಲ್ ಹಾಕ್ತಿರಲ್ಲ, ಸೊ ಅದೇ ಟೈಪಲ್ಲಿ ನಿಮಗೆ ಮೇಲ್ಗಡೆ ಮಾತ್ರ ನಮಗೆ ಒಂದು ಪೆಂಡೆಂಟ್ ಟೈಪು ಅಥವಾ ಈ ರೀತಿ ನೋಡ್ತಾ ಇದ್ದೀರಲ್ಲ ಲೀಫಲ್ಲಿ ಆಗಿರ್ಬೋದು, ಆ ರೀತಿಯ ಡಿಸೈನ್ಸ್ಗಳನ್ನ ನಾವು ಹಾಕಿಸ್ಕೋಬಹುದು. ನಾರ್ಮಲಾಗಿ ನಾವು ಡೈಲಿ ವೇರ್ ಮಾಡೋಕ್ಕೆ ಬಳೆಗಿಂತ ಇದು ತುಂಬ ಸೂಟಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ಅಫಿಷಿಯಲ್ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಡೀಸೆಂಟಾಗಿ ಲುಕ್ಕಾಗಿ ಕೂಡ ಇರುತ್ತೆ. ಸೊ ಹಾಗಾಗಿ ಬ್ಯಾಂಗಲ್ಸ್ ಎಲ್ಲ ನಾವು ಬೇಕಿದ್ರೆ ಮ್ಯಾರೇಜ್ ಫಂಕ್ಷನ್ಸ್ಗಳಿಗೆ ನಾವು ಹಾಕೋಬಹುದು. ಇದನ್ನು ನಾವು ಡೈಲಿ ಯೂಸ್ ಮಾಡಬಹುದು. ಇದರಲ್ಲಿ ಫುಲ್ ಗೋಲ್ಡ್ ನೋಡಿ, ಇದು ನೋಡ್ತಿದ್ರೆ ಪೂರ್ತಿಯಾಗಿ ಗೋಲ್ಡಲ್ಲಿದೆ. ಇಲ್ಲ ಬೇಡ ಅಂದರೆ ಇದು ನೋಡಿ ಬಟರ್ಫ್ಲೈ ಡಿಸೈನಲ್ಲಿ ಬಂದಿದೆ. ಬಟರ್ಫ್ಲೈ ಡಿಸೈನು ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ. ಇವಾಗೆಲ್ಲ ಫಿಶ್ಶು, ಬಟರ್ಫ್ಲೈ ಆ ಟೈಪಲ್ಲೇ ಸ್ವಲ್ಪ ಜನ ಮಾಡಿಸ್ಕೊತಾ ಇರೋದ್ರಿಂದ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಸೊ ನೀವು ಅದನ್ನು ಮಾಡಿಸ್ಕೋಬೋದು. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಾನು ಹಾಕುವಂಥ ವೀಡಿಯೋಸ್ಗಳೆಲ್ಲ ನಿಮಗೆ ಅಪ್ಡೇಟ್ ಆಗಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಮಾತ್ರ ಅಪ್ಡೇಟ್ ಆಗುತ್ತೆ. ಇಲ್ಲ ಅಂದರೆ ಈಗ ಒಂದು ಸರಿ ನೋಡಿ ನಾವು ಸ್ಲೈಡ್ ಮಾಡಿ ನೆಕ್ಸ್ಟ್ ನಾವು ಹುಡುಕಬೇಕಾಗತ್ತೆ ನೀವು ವೀಡಿಯೋನ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿರ್ತೀರ. ಸೊ ನಾನು ಹಾಕೋ ವೀಡಿಯೋಸ್ಗಳು ಎಲ್ಲವೂ ನಿಮಗೆ ಬರುತ್ತೆ, ಶೋ ಆಗುತ್ತೆ ಅಂತಲೇ ಹೇಳ್ಬಹುದು. ಲೈಕ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ಇನ್ನೂ ತುಂಬ ತುಂಬ ಡಿಸೈನ್ಸ್ಗಳಿದೆ. ಕೆಲವೊಂದು ನಾನು ಗ್ರಾಮ್ಸ್ಗಳು ಕೂಡ ಮೆನ್ಷನ್ ಆಗಿದೆ. ನಾನು ಹೀಗೆ ಇಷ್ಟೇ ಅಂತ ನಾನು ಹೇಳೋಕ್ಕಾಗಲ್ಲ, ಯಾಕೆ ಅಂದರೆ ಕೆಲವ್ರ ಕೈ ಸಣ್ಣ ಇರುತ್ತೆ, ದಪ್ಪ ಇರುತ್ತೆ. ಸೊ ದಪ್ಪ ಇದ್ದರೆ ನಾವು ಒಂದು ರೌಂಡ್ ಸ್ವಲ್ಪ ದೊಡ್ಡದೇ ಮಾಡಿಸ್ಕೋಬೇಕಾಗತ್ತೆ. ಆಗ ಗ್ರಾಮ್ ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಒಂದು 2 to 3 grams variation ಆಗ್ಬೋದು. ಇದು ನೋಡಿ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಗೆಯೇ ನಾನು ಯಾವಾಗಲೂ ಹೇಳೋ ಹಾಗೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬ ಅಂದರೆ ತುಂಬಾ ಡಿಸೈನ್ಸ್ಗಳನ್ನ ನಾನು ಹಾಕಿದ್ದೀನಿ. ಸೊ ಇಯರಿಂಗ್ಸ್ಗಳಾಗಿರ್ಬೋದು, ನೆಕ್ಲೆಸಸ್ದಾಗಿರ್ಬೋದು, ಎಲ್ಲವನ್ನು ಒಂದ್ಸರಿ ಚೆಕ್ ಮಾಡಿ. Okay, thank you.